ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ದೇವನೊಬ್ಬ ನಾಮ ಹಲವು. ಹಾಗೆಯೇ ನಮ್ಮ ಶಬರಿಮಲೆ ಸ್ವಾಮಿ ಅಯ್ಯಪ್ಪನನ್ನ ಧರ್ಮಶಾಸ್ತಾನ ಎನ್ನುತ್ತಾರೆ, ಆದಿಶಾಸ್ತ ಎನ್ನುತ್ತಾರೆ, ಮಹಾಶಾಸ್ತ ಎನ್ನುತ್ತಾರೆ, ಶ್ರೀಶಾಸ್ತ ಎನ್ನುತ್ತಾರೆ, ಕಲ್ಯಾಣ ಶಾಸ್ತ ಎನ್ನುತ್ತಾರೆ. ಅಂದರೆ ಆ ಶಾಸ್ತಾನ ಅವತಾರಗಳು 108 ಅಂತಾರೆ, 1008 ಅಂತಾರೆ. ಆದರೆ ಎಲ್ಲವೂ ಆ ಅನಂತ ಶಕ್ತಿ ಎನ್ನುವುದರಲ್ಲಿ ಯಾವುದೇ ಒಂದು ಎರಡು ಮಾತಿಲ್ಲ ಸ್ವಾಮಿ. ಆ ಶಾಸ್ತಾನ ಪಾದಾರವಿಂದಗಳಿಗೆ ನಮಿಸುತ್ತಾ ನಮ್ಮ ಭಾರತ ದೇಶದ ಹೊರತುಪಡಿಸಿ ವಿಶ್ವವೇ ಆ ಶಾಸ್ತಾಮಯ ಆಗಿರುವಂತಹ ವಿಚಾರವನ್ನು ಇಂದು ಪ್ರಸ್ತುತಪಡಿಸ್ತಾ ಇದ್ದೀವಿ. ತಪ್ಪದೆ ಎಲ್ಲರೂ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಅಮೇರಿಕಾದಲ್ಲಿ ಪಾದಯಾತ್ರೆ ಮಾಡಿದಂತಹ ಸ್ವಾಮಿ ಅಯ್ಯಪ್ಪನ ಭಕ್ತರು ಮಂಡಲ ಕಾಲ ಅಂದರೆ 41 ದಿನಗಳ ಕಾಲ ವ್ರತವನ್ನು ಮಾಡಿ ಇರುಮುಡಿಯನ್ನು ಹೊತ್ತುಕೊಂಡು ಪಾದಯಾತ್ರೆಯನ್ನು ಹೊರಟ ಅಮೇರಿಕಾದ ಆ ಸ್ವಾಮಿ ಅಯ್ಯಪ್ಪನ ಭಕ್ತರು. ಅವರು ಅಮೇರಿಕಾದಲ್ಲಿ ವಾಸವಾಗಿದ್ದಾರೆ. ಆದರೆ ನಮ್ಮ ಭಾರತ ದೇಶದ ಮಣ್ಣಿನ ಸೊಗಡು ಮತ್ತು ನಮ್ಮ ಸನಾತನ ಸಂಪ್ರದಾಯದ ಆಚಾರ ವಿಚಾರಗಳಲ್ಲಿ ಯಾವುದೇ ಒಂದು ತೊಡಕಾಗದಂತೆ, ಯಾವುದೇ ಒಂದು ಚ್ಯುತಿ ಬಾರದಂತೆ ಅದ್ಭುತವಾಗಿ ಆ ಭಗವಂತನ ಮಂಡಲ ಕಾಲ ವ್ರತವನ್ನು ಮಾಡಿರುವಂತಹ ಅಮೇರಿಕಾ ನಿವಾಸಿಗಳ ಈ ಒಂದು ಆ ಯಾತ್ರಾ ವಿವರವನ್ನು ನೋಡೋಣ ಬನ್ನಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. 300ಕ್ಕೂ ಹೆಚ್ಚು ಸ್ವಾಮಿಗಳು 41 ದಿನಗಳ ಕಾಲ ವ್ರತವನ್ನು ಮಾಡಿ ಪವಿತ್ರವಾದ ಇರುಮುಡಿಯನ್ನು ಕಟ್ಟಿಕೊಂಡು 933 ಕಿಲೋಮೀಟರ್ ಪ್ರಯಾಣ ಬೆಳೆಸಿ ಅಮೆರಿಕಾದ ಟಾಂಪಾ ಎಂಬಲ್ಲಿನ ಆ ಅಯ್ಯಪ್ಪನ ದೇವಾಲಯಕ್ಕೆ ಆ ಇರುಮುಡಿಯನ್ನು ಅರ್ಪಿಸಿ ತಮ್ಮ 41 ದಿನಗಳ ವ್ರತವನ್ನ ಆ ಭಗವಂತನಿಗೆ ಅರ್ಪಿಸಿರುವಂತಹ ಅಮೆರಿಕಾದ ಆ ಒಂದು ಭಾರತೀಯ ಮೂಲದ ಆ ಒಂದು ಅಮೆರಿಕಾದಲ್ಲಿ ತಮ್ಮ ಬದುಕನ್ನು ಕಂಡುಕೊಳ್ಳುತ್ತಿರುವಂತಹ ಆ 300ಕ್ಕೂ ಹೆಚ್ಚು ಸ್ವಾಮಿಗಳ ಪಾದಾರವಿಂದಕ್ಕೆ ಸ್ವಾಮಿ ಶರಣಂ. ಎಲ್ಲಿ ಈ ಒಂದು ವಿಚಾರ, ಯಾವ ಸಮಯ ವಿಚಾರ ನಡೆಯಿತು ಎಂಬುದನ್ನು ನೋಡೋಣ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಶಾಸ್ತಾನನ್ನ ಆರಾಧಿಸಲು ಜಾತಿ ಮತ ಭೇದವಿಲ್ಲ, ಭಾಷೆಗಳ ಇತಿಮಿತಿ ಇಲ್ಲ, ದೇಶ ವಿದೇಶಗಳೆಂಬ ಗಡಿಯ ಆ ಒಂದು ವ್ಯಾಪ್ತಿ ಇಲ್ಲ. ವ್ಯಾಪ್ತಿಗೆ ಮೀರಿದ ವಿಶ್ವವನ್ನೇ ಆಳುತ್ತಿರುವ, ವಿಶ್ವವನ್ನೇ ತನ್ನ ಅಧೀನದಲ್ಲಿಟ್ಟುಕೊಂಡಿರುವ ನಮ್ಮ ಶಾಸ್ತಾನನ್ನ ಆರಾಧಿಸಲಿಕ್ಕೆ ಅಮೆರಿಕಾದ ನಾರ್ತ್ ಕೆರೊಲಿನಾದ ಚಾರ್ಲೆಟ್ ಎಂಬಲ್ಲಿಂದ, ಅಂದರೆ ಅಲ್ಲಿಂದ 933 ಕಿಲೋಮೀಟರ್ ದೂರದಲ್ಲಿರುವ ಫ್ಲೋರಿಡಾದ ಟಾಂಪಾ ದೇವಾಲಯಕ್ಕೆ 300ಕ್ಕಿಂತ ಹೆಚ್ಚು ಅಯ್ಯಪ್ಪ ಭಕ್ತರು ಇರುಮುಡಿಯನ್ನು ಕಟ್ಟಿಕೊಂಡು 41 ದಿನಗಳ ವ್ರತದ ನಂತರ ಇರುಮುಡಿಯನ್ನು ಕಟ್ಟಿಕೊಂಡು, ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ ಸ್ವಾಮಿ, ಅಮೇರಿಕಾದಲ್ಲಿರುವಂತಹ ಭಾರತೀಯ ಮೂಲದ ಸ್ವಾಮಿಗಳು ಮಂಡಲ ವ್ರತವನ್ನು ಅಮೇರಿಕಾದಲ್ಲಿ ಮಾಡ್ತಾ ಇದ್ದಾರೆ. ನಾವು ಪದನಂತಿಟ್ಟ ಜಿಲ್ಲೆಗೆ ನಮ್ಮ ಶಾಸ್ತಾನ ಆ ಪರಶುರಾಮರಿಂದ ನಿರ್ಮಾಣವಾದಂತಹ ಆ ಶಬರಿಮಲೆ ಕ್ಷೇತ್ರಕ್ಕೆ ತೆರಳಲು ನಾವು ತತ್ಕಾಲ್ ಮಾಲೆಯನ್ನು ಹಾಕಿಕೊಂಡು, 3 ದಿನದ ಮಾಲೆಯನ್ನು ಹಾಕಿಕೊಂಡು, ಮಾಲೆಯನ್ನು ಆ ಒಂದು ದರ್ಶನವಾದ ನಂತರ ವಿಸರ್ಜನೆಯನ್ನು ಮಾಡುವ ಮಟ್ಟಕ್ಕೆ ನಾವಿದ್ದೇವೆ. ಆದರೆ ಪಾಶ್ಚಾತ್ಯೀಕರಣವಾಗ್ತಾ ಇದೆ. ನಮ್ಮ ಭಾರತೀಯರು ಅಮೇರಿಕಾಗೆ ತೆರಳಿದಾಗ ನಮ್ಮ ಸಂಸ್ಕೃತಿಯನ್ನು ಮರೆತು ಬಿಡ್ತಾ ಇದ್ದಾರೆ ಎನ್ನೋ ಭಾವನೆ ನಮ್ಮಲ್ಲಿದ್ದರೆ ಅದು ಶುದ್ಧ ತಪ್ಪು. ಅದನ್ನು ನಾವು ಮರೆಯೋದಿಲ್ಲ. ನಮ್ಮ ಸನಾತನ ಸಂಪ್ರದಾಯ, ನಮ್ಮ ಮಣ್ಣು, ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಹಿಂದೂ ಸಂಪ್ರದಾಯವನ್ನು ನಾವು ಉಳಿಸಿ ಅಲ್ಲಿ ಪಸರಿಸುತ್ತಿದ್ದೇವೆ ಎಂಬ ಒಂದು ಸಂದೇಶವನ್ನು ಸಾರಲು ನಾರ್ತ್ ಕೆರೊಲಿನಾದ ಚಾರ್ಲೆಟ್ ಎಂಬಲ್ಲಿಂದ 300ಕ್ಕೂ ಹೆಚ್ಚು ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳು, ಅಂದರೆ ಮಂಡಲ ವ್ರತಧಾರಿಗಳು 933 ಕಿಲೋಮೀಟರ್ ಫ್ಲೈಟ್ನಲ್ಲಿ ತೆರಳಿ ಆ ನಂತರ 4ರಿಂದ 5 ಮೈಲಿ ಪಾದಯಾತ್ರೆಯನ್ನು ಮಾಡಿದ್ದಾರೆ ಸ್ವಾಮಿ. ಈಗ ನಾವು ಪಂಪೆವರೆಗೂ ಯಾವುದೋ ವೆಹಿಕಲಲ್ಲಿ ಹೋಗ್ಬಿಡ್ತೀವಿ, ಅಲ್ಲಿಂದ ನಾವು ಪಾದಯಾತ್ರೆಯನ್ನು ಮಾಡಲೇಬೇಕು. ಅದರ ಸಾಂಕೇತಿಕವಾಗಿ ಅಲ್ಲಿ ಎಲ್ಲ ಸೌಲಭ್ಯಗಳಿದ್ದರೂ ಕೂಡ ಅವರು ಪಾದಯಾತ್ರೆಯನ್ನು ಮಾಡಿ ಟಾಂಪಾ ಅಯ್ಯಪ್ಪನ ದೇವಾಲಯಕ್ಕೆ ಆ ಇರುಮುಡಿಯನ್ನು ಸಲ್ಲಿಸಿದ್ದಾರೆ. 300ಕ್ಕೂ ಹೆಚ್ಚು ಆ ಮಂಡಲ ವ್ರತಧಾರಿಗಳು, ಮಂಡಲ ವ್ರತಧಾರಿಗಳು, ಮಂಡಲ ವ್ರತಧಾರಿಗಳು. ಇದನ್ನು ಯಾಕೆ 3 ಸಾರಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಆ ಅಯ್ಯಪ್ಪನ ಆಚಾರ ವಿಚಾರ ಯಾವ ರೀತಿ ಪರದೇಶದಲ್ಲೂ ಕೂಡ ನಮ್ಮ ಭಾರತೀಯರು ಆ ಸಂಪ್ರದಾಯವನ್ನು ಮರೆಯದೆ, ಆ ಆಚರಣೆಯನ್ನು ಮರೆಯದೆ 41 ದಿನಗಳ ಕಾಲ 6 ವಾರದ ವ್ರತವನ್ನು ಹೇಗೆ ಮಾಡಿ ಆ ಭಗವಂತನಿಗೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಅವರವರದೇ ಆದ ವೆರಿಯನ್ನು ಮಾಡಿಕೊಂಡು ಅಲ್ಲಿ ಭಜನೆಯನ್ನು ಮಾಡ್ತಾ ಇದ್ದಾರೆ. ಆ ಭಜನೆಯನ್ನು ತಾವು ಈಗ ನೋಡಬಹುದು. ಆ ಅಮೇರಿಕಾದಲ್ಲಿ ಆ ಭಗವಂತನನ್ನು ಸನ್ನಿಧಾನ ಮಾಡಿಕೊಂಡು ಅಲ್ಲಿ ತಮ್ಮ ಕಾರ್ಯವ್ಯಾಪ್ತಿಯನ್ನು ಮುಗಿಸಿಕೊಂಡು ಬಂದ ನಂತರ ಎಲ್ಲರೂ ಒಟ್ಟಿಗೆ ಸೇರಿ ಅಲ್ಲಿ ಭಜನೆ ಮಾಡ್ತಾ ಇದ್ದಾರೆ ಮತ್ತು ಜೊತೆಗೆ ಆ ಭಗವಂತನ ಶರಣುಘೋಷವನ್ನು ಕೂಗ್ತಾ ಇದ್ದಾರೆ. ಬನ್ನಿ ನೋಡೋಣ. ಸ್ವಾಮಿ ಶರಣ.
ಶಾಸ್ತಾನನ್ನ ಆರಾಧಿಸುವ ಸಂಪ್ರದಾಯ ಕೇವಲ ಭಾರತಕ್ಕಷ್ಟೇ ಮೀಸಲೇ ಎಂಬ ಪ್ರಶ್ನೆ ತಮ್ಮಲ್ಲಿ ಮೂಡಿದರೆ ಆ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಇಲ್ಲ ಸ್ವಾಮಿ. ಶಾಸ್ತಾನು ವಿಶ್ವವ್ಯಾಪಿ. ಆ ಶಾಸ್ತಾನ ಆ ಒಂದು ದಿವ್ಯವಾದ ತಾಣಗಳು ಅಥವಾ ಆತನ ಒಂದು ಚೈತನ್ಯ ಎಲ್ಲೆಲ್ಲಿ ತುಂಬಿದೆ ಎನ್ನುವುದಕ್ಕೆ ಮತ್ತೊಂದು ಉದಾಹರಣೆ ಅಮೆರಿಕಾದ ರಾಕಿ ಮೌಂಟೇನ್, ಅಂದರೆ ನಾರ್ತ್ ಅಮೆರಿಕಾದ ರಾಕಿ ಮೌಂಟೇನ್ ಸೈಡ್ನಲ್ಲಿ ವೆಸ್ಟ್ ಸೈಡ್ ಆಫ್ USA ಅಲ್ಲಿ ಶಾಸ್ತಾ ಮೌಂಟೇನ್, ಅಂದರೆ ಶಾಸ್ತಾನ ಹೆಸರಿನಲ್ಲಿಯೇ ಒಂದು ಮೌಂಟೇನ್ ಅಂದರೆ ಪರ್ವತವಿದ್ದು, ಕ್ಯಾಸ್ಕೇಡ್ ಮೌಂಟೇನ್ ಪರ್ವತ ಶ್ರೇಣಿಯಲ್ಲಿ ಆ ಶಾಸ್ತಾ ಮೌಂಟೇನ್. ಆ ಶಾಸ್ತಾ ಮೌಂಟೇನ್ ಅಂದರೆ ಅಲ್ಲಿ ತಿಳ್ಕೊಳ್ಳಿ, ಶಾಸ್ತಾನ ಆ ಒಂದು ಆಚರಣೆ, ಪೂಜಾ ವಿಧಿವಿಧಾನಗಳು ಎಲ್ಲೆಲ್ಲಿ ಆ ನಡೆದಿದೆ. ಈ ಶಾಸ್ತಾ ಮೌಂಟೇನ್ ಎಂದು ಅಮೆರಿಕಾದಲ್ಲಿ ಹೆಸರಿರಬೇಕು ಅಂದರೆ ಅದಕ್ಕೆ ಸುಮ್ಮನೆ ಹೆಸರಿಡಲ್ಲ. ಅದಕ್ಕೆ ಸಂಪ್ರದಾಯವಾಗಿ, ಆಚಾರ ವಿಚಾರವಾಗಿ ಮತ್ತು ದೈವಿಕ ಕಾರಣಗಳಿರೋದ್ರಿಂದನೇ ಆ ಶಾಸ್ತಾ ಮೌಂಟೈನ್ ಅಂತ ಇದ್ದು, ಆ ಶಾಸ್ತಾ ಮೌಂಟೈನ್ನ ಆ ಒಂದು ಪರ್ವತ ಶ್ರೇಣಿಯಲ್ಲಿ ಸಾರ್ಕೋ ಮಾಂಟ್ರೋ ಎಂಬ ನದಿ ಹರಿತಾ ಇದ್ದು, ಆ ನದಿ ನಮ್ಮ ಪಂಪಾ ನದಿ ಹೇಗೆ ಶಬರಿಮಲೆ ಸನ್ನಿಧಾನದಲ್ಲಿ ಇದೆಯೋ ಅದೇ ರೀತಿ ಆ ಶಾಸ್ತಾ ಮೌಂಟೇನ್, ಶಾಸ್ತಾ ಪರ್ವತದ ತಪ್ಪಲಿನಲ್ಲಿ ಸಾರ್ಕೋ ಮೌಂಟ್ರೋ ಎಂಬ ನದಿ ಹರಿತಾ ಇದ್ದು, ಮುಂದೊಂದು ದಿನ ಅದು ಪವಿತ್ರವಾದ ನದಿ ಹೀಗೆಯೇ ಹೀಗೂ ಆಗಿದೆ. ಆ ಪವಿತ್ರ ನದಿಯಲ್ಲಿ ಮಿಂದು ಆ ಶಾಸ್ತಾ ಮೌಂಟೇನ್ನ ದರ್ಶನವನ್ನು ಪಡೆಯಲು ಎಲ್ಲ ಭಾಗದಿಂದ ನಾವು ಭಾರತೀಯರು ಹೋಗಿ ಅಲ್ಲಿ ದರ್ಶನ ಮಾಡುವಂತಹ ಕಾಲ ಬರಲಿ. ಯಾಕೆಂದ್ರೆ ದೇಶವಲ್ಲ, ವಿದೇಶವಲ್ಲ, ಇಡೀ ವಿಶ್ವವೇ ಶಾಸ್ತ. ವಿಶ್ವಮೋಹನ ನಮ್ಮ ಸ್ವಾಮಿ ಅಯ್ಯಪ್ಪ. ಆ ವಿಶ್ವಮೋಹನನ ಪಾದಾರವಿಂದಕ್ಕೆ ಆ ಶಾಸ್ತಾನ ವಿಶೇಷವಾದ ಅಮೆರಿಕಾದಲ್ಲಿರುವಂತಹ ಟಾಂಪಾ ದೇವಾಲಯದ ಈ ಒಂದು ವಿಶೇಷವಾದ ಮಾಹಿತಿ ನಿಮ್ಮ VSS media YouTube ಚಾನಲಲ್ಲಿ. ಇರುಮುಡಿಯನ್ನ ಕಟ್ಟಿಕೊಂಡು ಕಟ್ಟುವ ಮೊದಲು 41 ದಿನಗಳ ವ್ರತವನ್ನ ಮಾಡಿ, ಕಠಿಣವಾದ ವ್ರತವನ್ನ ಮಾಡಿ. ಕಠಿಣ ಅಂದ್ರೆ ಅದು ನಮ್ಮ ಮನಸ್ಸಿಗೆ ಕಠಿಣ ಅಲ್ಲ, ನೋಡೋರಿಗೆ ಅದು ಕಠಿಣವಾಗಿ ಕಾಣಿಸುತ್ತೆ. ಆದರೆ ಆ ವ್ರತವನ್ನ ಮಾಡಲಿಕ್ಕೆ ಅದು ಹೂವಿಗಿಂತ ಹಗುರ ಮತ್ತು ನಮ್ಮ ಮನಸ್ಸಿಗೆ ಮಹದಾನಂದ ಕೊಡುವಂತಹ ಮಂಡಲ ವ್ರತ. ಆ ಮಂಡಲ ವ್ರತವನ್ನ USA ಅಂದ್ರೆ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕಾ, ಆ ದೇಶದಲ್ಲಿ ನಮ್ಮ ಭಾರತೀಯ ಮೂಲದ ಅಲ್ಲಿ ಬದುಕನ್ನ ಕಟ್ಟಿಕೊಳ್ಳಲು ಹೋದವರು ನಮ್ಮ ಸಂಪ್ರದಾಯವನ್ನ, ನಮ್ಮ ಆಚಾರ ವಿಚಾರವನ್ನ ಅಮೆರಿಕಾದ ಪ್ರಜೆಗಳಲ್ಲೂ ಕೂಡ ಆ ಭಗವಂತನ ಬಗ್ಗೆ ಭಕ್ತಿಯನ್ನ ಮೂಡಿಸಿ ಅವರು ಕೂಡ ಶಬರಿಮಲೆ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಇಂತಹ ಸ್ವಾಮಿಗಳು ಅಲ್ಲಿ ನೆಲೆಸಿ ಆ ಭಗವಂತನ ವಿಚಾರಧಾರೆಯನ್ನ ವಿಚಾರ ವಿನಿಮಯದ ಮೂಲಕ, ಪ್ರವಚನದ ಮೂಲಕ, ಭಜನೆಗಳ ಮೂಲಕ, ಭಕ್ತಿ ಗೀತೆಗಳ ಮೂಲಕ, ಕರ್ಪೂರ ಬೆಳಗಿಸುವುದರ ಮೂಲಕ ಮತ್ತು ಅಲ್ಲಿನ ಪೂಜಾ ಕೈಂಕರ್ಯದಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿ ನಮ್ಮ ಶಾಸ್ತಾನನ್ನ ವಿಶ್ವಮೋಹನನಾಗಿ ಆ ವಿಶ್ವವ್ಯಾಪಿಯಾಗಿರುವ ಆ ಸ್ವಾಮಿ ಅಯ್ಯಪ್ಪನ ವಿಚಾರಧಾರೆಯನ್ನ ಅಮೆರಿಕಾದಲ್ಲಿ ಪಸರಿಸುತ್ತಿರುವ ಆ ಎಲ್ಲ ಭಾರತೀಯ ಮೂಲದ ಆ ಸ್ವಾಮಿ ಅಯ್ಯಪ್ಪನ ಭಕ್ತರಿಗೆ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಏನಪ್ಪ, ಇರುಮುಡಿಯನ್ನ ಇವರು ಎಲ್ಲಿಗೂ ಸಲ್ಲಿಸಬಾರ್ದು, ಶಬರಿಮಲೆಗೆ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಖಂಡಿತ ಸ್ವಾಮಿ, ನಾವು ಭಾರತೀಯರು, ಭಾರತದಲ್ಲಿದ್ದೀವಿ, ನಾವು ಖಂಡಿತವಾಗಿ ಇಲ್ಲಿ ಸಲ್ಲಿಸ್ತಾ ಇದ್ದೀವಿ. ಆದರೆ ಅಲ್ಲಿ ಅಮೇರಿಕಾದಲ್ಲಿ ಬದುಕನ್ನು ಕಟ್ಕೊಳ್ಳೋಕೆ ಹೋದವರು ಅಲ್ಲಿ ದೇವಾಲಯ ಒಂದು ನಿರ್ಮಿಸಿದ್ದಾರೆ. ನಮ್ಮ ಭಗವಂತನ ಆ ಒಂದು ಶಾಸ್ತಾನ ದೇವಾಲಯ ಅಥವಾ ಕಾಮಾಕ್ಷಿ ಅಮ್ಮನ ದೇವಾಲಯ ಅಥವಾ ಮುರುಗನ ದೇವಾಲಯ ಅಥವಾ ಗಣಪತಿಯ ದೇವಾಲಯವನ್ನು ಅಮೇರಿಕಾದಲ್ಲಿ ನಿರ್ಮಿಸಿ ನಮ್ಮ ದೈವವನ್ನು ಅಲ್ಲಿ ಪೂಜಿಸಬೇಕು. ನಾವು ಒಮ್ಮೆ ಶಬರಿಮಲೆಗೆ ಬರಬೇಕು ಅಂದರೆ ಅಷ್ಟು ದಿನಗಳ ರಜಾ ಹಾಕಬೇಕು. ಖಂಡಿತ ಅದು ಮಾಡಿದ್ರೆ ಪ್ರಯತ್ನ ಆಗುತ್ತೆ. ಆದರೆ ನಮ್ಮಲ್ಲಿಯೇ ಆ ಭಗವಂತನನ್ನು ಇಲ್ಲಿ ನಾವು ಪೂಜಿಸಿಕೊಂಡು ನಾವು 41 ದಿನಗಳ ವ್ರತವನ್ನು ಮಾಡಿ ಆ ಒಂದು ಭಗವಂತನಿಗೆ ಅಲ್ಲಿ ಇರುಮುಡಿಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದರೆ ಇದು ನಾವು ಅವರನ್ನು ಸ್ವಾಮಿ ಶರಣಂ ಹೇಳಲೇಬೇಕು. ಯಾಕೆಂದರೆ ಭಾರತದಲ್ಲಿ ನಾವು ಎಲ್ಲೆಲ್ಲಿಂದಲೂ ದೇವಾಲಯಗಳನ್ನು ಕಟ್ಕೊಂಡು ಪೂಜಿಸ್ತಾ ಇದ್ದೀವಿ ಸ್ವಾಮಿ. ಆದರೆ ಅಮೇರಿಕಾದಲ್ಲಿ ಟಾಂಪಾ ಎಂಬಲ್ಲಿ ಈ ದೇವಾಲಯವನ್ನು ಕಟ್ಟಿ ಅಲ್ಲಿ ಪಡಿಯನ್ನು ಇಟ್ಟು ಆ ಪಡಿಗೆ ಪೂಜಿಸಿ ಆ ಭಗವಂತನನ್ನು ಶಾಸ್ತ್ರೋಕ್ತವಾಗಿ ಆರಾಧಿಸುತ್ತಿರುವಂತಹ ಅಲ್ಲಿನ ಎಲ್ಲ ಅಮೇರಿಕಾದ ನಿವಾಸಿಗಳಿಗೂ ನಾವು ಇಲ್ಲಿ ಪ್ರಶಂಸಿಸಲೇಬೇಕು. ಯಾಕೆಂದರೆ ಅವರು ಕೂಡ ಆ ದೇವಾಲಯಗಳಿಗೆ ತೆರಳುತ್ತಾ ಇದ್ದಾರೆ. ಅಂತಹ ಸ್ವಾಮಿಗಳನ್ನು ನಾವು ಮತ್ತೊಮ್ಮೆ ಆ ಸ್ವಾಮಿಗಳಿಗೆ ನಮಿಸಬೇಕು. ಮತ್ತೊಂದು ವಿಚಾರ, ಈ ಒಂದು ದೇವಾಲಯಗಳು ಮಕರ ಜ್ಯೋತಿಯ ದಿನ ಅಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಮತ್ತು ಈ ಕೆಲ 2-3 ದಿನಗಳ ಹಿಂದೆ ತಿರುವಾಭರಣದ ಒಂದು ಘೋಷಯಾತ್ರೆಯು ಕೂಡ ಭಗವಂತನಿಗೆ ನಡೆದು ಅಲ್ಲಿ ಅರ್ಪಿಸಿದರು. ಏನು ಸ್ವಾಮಿ, ಎಲ್ಲಂದರಲ್ಲಿ ತಿರುವಾಭರಣವನ್ನು ಅರ್ಪಿಸಿದರೆ ಹೇಗೆ ಅಂದರೆ, ನಾವು ಮಕರ ಜ್ಯೋತಿ ಪೂಜೆಯನ್ನು ನಾವು ಮಾಡಲ್ವೇ ನಮ್ಮ ಊರುಗಳಲ್ಲಿ? ಶಬರಿಮಲೆ ಯಾತ್ರೆಯನ್ನು ಎಲ್ಲರೂ ಮಾಡಬೇಕು ಆ ದಿನ, ಆದರೆ ಎಲ್ಲರಿಂದಲೂ ಸಾಧ್ಯವಾಗಲ್ಲ ಅಂತ ನಮ್ಮ ನಮ್ಮ ವೆರಿಗಳಲ್ಲಿ, ನಮ್ಮ ನಮ್ಮ ಅಯ್ಯಪ್ಪನ ದೇವಾಲಯಗಳಲ್ಲಿ ಆ ಭಗವಂತನನ್ನು ಆರಾಧಿಸುವಂತೆಯೇ ಆ ಒಂದು ತಮಗೆ ಆ ಭಗವಂತನನ್ನು ಈ ಆಭರಣವನ್ನು ತೊಡಿಸಿ ನಾವು ಅಲಂಕಾರ ಪ್ರಿಯನಿಗೆ ಆ ಅಲಂಕಾರವನ್ನು ಮಾಡಿ, ಆತ ಭಗವಂತನಿಗೇನು ಬೇಕಾಗಿಲ್ಲ, ನಮ್ಮ ಆನಂದಕ್ಕಾಗಿ ಆ ಭಗವಂತನಿಗೆ ಅಲಂಕಾರವನ್ನು ತೊಡಿಸಿ ಆ ಅಲಂಕಾರ ರೂಪಿಯಲ್ಲಿ ಆ ಭಗವಂತನನ್ನು ಕಂಡು ಕೃತಾರ್ಥರಾಗಲು ಆ ತಿರುವಾಭರಣ ಘೋಷಯಾತ್ರೆಯನ್ನು ಕೂಡ ಮಾಡಿ ಆ ಆಭರಣವನ್ನು ತೊಡಿಸಿ ಆ ನಂತರ ವಿಶೇಷವಾದ ಪಡಿಪೂಜೆಯನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ಮಾಡಿ ಆ ಭಗವಂತನ ಭಕ್ತರಿಗೆ ಆ ಅನ್ನದಾನವನ್ನು ನೀಡಿ ಆ ಒಂದು ಫ್ಲೋರಿಡಾದ ಟಾಂಪಾ ಎಂಬಲ್ಲಿ ಈ ವಿಶೇಷವಾದ ಸ್ವಾಮಿ ಅಯ್ಯಪ್ಪನ ಭಕ್ತರು, ಅವರು ಮೂಲತಃ ನಾರ್ತ್ ಕೆರೋಲಿನಾದ ಚಾರ್ಲೆಟ್ ಎಂಬಲ್ಲಿ, ಅಲ್ಲಿಂದ 933 ಕಿಲೋಮೀಟರ್ ಫ್ಲೈಟಲ್ಲಿ ತೆರಳಿ ಮತ್ತೆ 5 ಕಿಲೋಮೀಟರ್ ನಡೆದುಕೊಂಡು ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ ಸ್ವಾಮಿ. ಆ ಅಮೇರಿಕಾದಲ್ಲಿ ಸರತಿ ಸಾಲಿನಲ್ಲಿ ಈ ರೀತಿ ಇರುಮುಡಿಯನ್ನು ಇಟ್ಟುಕೊಂಡು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಎಂದು ಶರಣಘೋಷವನ್ನು ಆ ಒಂದು ರಸ್ತೆಯ ಉದ್ದಕ್ಕೂ ಘೋಷಣೆ ಕೂಗುತ್ತಾ ಆ ಭಗವಂತನನ್ನು ಆರಾಧಿಸುತ್ತಾ ನರ್ತಿಸುತ್ತಾ ಆ ಯಾವ ರೀತಿ ಆನಂದದಿಂದ ನರ್ತಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ತಾವಿಲ್ಲಿ ನೋಡಬೇಕು.
ಇದು ನಮ್ಮ ಆ ಭಗವಂತನ ಮೇಲಿಟ್ಟಿರುವಂತಹ ಭಕ್ತಿ ಮತ್ತು ಆತನ ಶಕ್ತಿ. ಇದನ್ನು ನಾವು ಅರಿತುಕೊಂಡು ಒಂದು ಮಂಡಲ ಕಾಲ ವ್ರತವನ್ನು ನಾವು ಮಾಡಿ ನಮ್ಮ ಭಗವಂತನ ಕ್ಷೇತ್ರಕ್ಕೆ ತೆರಳಿದರೆ ನಾವು ನಮ್ಮ ಮನಸ್ಸಿಗೆ ಎಷ್ಟು ಆನಂದವನ್ನು ಆ ಮಹದಾನಂದ ಮೂರ್ತಿ ಕೊಡ್ತಾರೆ ಅನ್ನೋದನ್ನು ಅರ್ಥೈಸಿಕೊಳ್ಳಿ ಸ್ವಾಮಿ. ಈ ವಿಚಾರದಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ ತಿದ್ದಿ ತೀಡಿ ಮತ್ತೊಮ್ಮೆ ಆ ಒಂದು ನಾರ್ತ್ ಕೆರೊಲಿನಾದ ಚಾರ್ಲೆಟ್ನ 300ಕ್ಕೂ ಹೆಚ್ಚು ಅಯ್ಯಪ್ಪ ಸ್ವಾಮಿಗಳ ಪಾದಾರವಿಂದಗಳಿಗೆ ಈ ವಿಡಿಯೋ ಮೂಲಕ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಮತ್ತು ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಟಾಂಪಾದ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿನ ವಿಶೇಷ ಪೂಜೆಗಳನ್ನು ಗಮನಿಸಿದ ತಮಗೆಲ್ಲರಿಗೂ ಆ ಭಗವಂತ ಅಷ್ಟೈಶ್ವರ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಿ ಕಾಪಾಡಿ ಮಂಡಲ ವ್ರತ ದೀಕ್ಷೆಯನ್ನು ಪಡೆದೇ ಶಬರಿಮಲೆಗೆ ಹೋಗುವಂತಹ ಮನೋಭಾವನೆಯನ್ನು ಕರುಣಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ, ಎನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಅಮೇರಿಕಾದಲ್ಲಿ 300ಕ್ಕೂ ಹೆಚ್ಚು ಶಬರಿಮಲೆ ಯಾತ್ರಾರ್ಥಿಗಳು, ಅಂದರೆ ಶಬರಿಮಲೆ ಅವ್ರಿಗೆ ಅದೇ ಆಗಿದೆ, ಆ ವ್ರತಧಾರಿಗಳು 41 ದಿನಗಳ ಕಾಲದ ವ್ರತಧಾರಿಗಳು ಇರುಮುಡಿಯನ್ನು ಕಟ್ಟಿಕೊಂಡು 5 ಕಿಲೋಮೀಟರ್ 5 ಮೈಲಿ ಪಾದಯಾತ್ರೆಯನ್ನು ಮಾಡಿ ಆ ಒಂದು ಸನ್ನಿಧಾನಕ್ಕೆ ತೆರಳಿ ತಮ್ಮ ಭಕ್ತಿಯನ್ನು ಅರ್ಪಿಸಿ, ನಾವು ಆ ಭಗವಂತನನ್ನು ಆರಾಧಿಸುವ ಪರಿ ಇಂತಹದ್ದಿದೆ. ತಾವು ಪುಣ್ಯವಾದ ಆ ಭಾರತದ ನೆಲದಲ್ಲಿದ್ದೀರಾ, ದೇವರ ನಾಡಿಗೆ ತೆರಳುತ್ತಾ ಇದ್ದೀರಾ, ಆ ನಾಡಿಗೆ ನಿಮ್ಮ ಇರುಮುಡಿಯನ್ನು ಅರ್ಪಿಸಿದರೆ ನಮ್ಮ ಪರವಾಗಿಯೂ ಬೇಡ್ಕೊಳ್ಳಿ ಅಂತ ಅವರು ನಮಗೆ ಸಾಂಕೇತಿಕವಾಗಿ ಕಾರ್ಯದ ಒತ್ತಡ ಮತ್ತು ನಮ್ಮ ಕೈಯಲ್ಲಿ ಆ ಅಷ್ಟು ದಿನಗಳ ಕಾಲ ರಜೆಯನ್ನು ಕೊಡಲ್ಲ, ನಮ್ಮಲ್ಲಿ ಆ ಒಂದು ಏನೋ ಒಂದು ಕಾರಣ ಇರ್ಬೋದು ಸ್ವಾಮಿ, ಅದನ್ನು ಅವರು ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಪ್ರಾರ್ಥಿಸುತ್ತಾ ನಾವು ನಮ್ಮ ಯಾತ್ರೆಯನ್ನು ಮಾಡುವಾಗ ಪರರಿಗಾಗಿ ಬೇಡಿಕೊಂಡು ನಮ್ಮ ಯಾತ್ರೆಯನ್ನು ಮಾಡೋಣ. ನಮ್ಮ ಪುಣ್ಯ ಭೂಮಿ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ನಾವು ಈ ಒಂದು ದೇವರ ನಾಡು ಕೇರಳಕ್ಕೆ ತೆರಳುವ ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತರು ಅದು ವರವಾಗಿ ಪಡೆದಿರ್ತಾರೆ. ಆ ವರ ನಿಮಗೆ ಸಾಕ್ಷಾತ್ಕಾರವಾಗಬೇಕಾದರೆ ಒಂದು ಮಂಡಲ ಕಾಲ ವ್ರತ ಕಡ್ಡಾಯ. ಆ ಕಡ್ಡಾಯದ ವ್ರತ ನೀವು ಮಾಡಿದಾಗ ಈ ಕಡ್ಡಾಯ ನಮಗೆ ಯಾವಾಗ ಪುನರ್ ಪುನರ್ ಆಗಮಿಸುತ್ತಾ ಇರುತ್ತೆ ಅಂತ ನೀವು ಅದಕ್ಕೆ ರಾಮನಿಗಾಗಿ ಶಬರಿ ಕಾದಂತೆ ಕಾಯ್ತಾ ಇರ್ತೀರ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ವಾಮಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಸಾಷ್ಟಾಂಗ ಪ್ರಣಾಮಗಳು. ನನಗಿಂತ ಕಿರಿಯವನ ಯಾರೂ ಇಲ್ಲ. TS Kannan, Ramanagara. ಈ ಒಂದು ಫ್ಲೋರಿಡಾದ ಆ ಒಂದು ಟಾಂಪಾ ದೇವಾಲಯದ ವಿಶೇಷವಾದ ಮಾಹಿತಿ ಆ ಭಗವಂತನ ಭಕ್ತರಿಗಾಗಿ, ಭಕ್ತಿಯ ಸಿರಿಗಾಗಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.